ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಪ್ರಿಯ ವೀಕ್ಷಕರೇ, ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಂಡವಪುರ ಪಟ್ಟಣದ ಶಾಂತಿನಗರದ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಆವರಣ ಸಮಿತಿ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಜರುಗಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಜಯಂತಿ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕ್ಷೇಮಾಭಿವೃದ್ಧಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಮಂಡಿಬೆಟ್ಟಹಳ್ಳಿ ಎನ್ ಬಸವರಾಜ್ರವರು, ವಿಶ್ವಕರ್ಮ ಸಮುದಾಯದವರು ಸಂಘಟಿತರಾಗುವ ಮೂಲಕ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ಥಾನಮಾನ ಗಳಿಸಬಹುದು. ರಾಜ್ಯದ ಬಹುಸಂಖ್ಯಾ ಸಮುದಾಯಗಳಲ್ಲಿ ವಿಶ್ವಕರ್ಮ ಸಮುದಾಯವೂ ಸಹ ಒಂದಾಗಿದೆ. ರಾಜ್ಯದಲ್ಲಿ ನಲವತ್ತೈದು ಲಕ್ಷ ಜನಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮುದಾಯದವರಿದ್ದಾರೆ. ಆದರೂ ಸಹ ನಮ್ಮ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನಗಳು ಸರಿಯಾಗಿ ದೊರೆಯುತ್ತಿಲ್ಲ. ನಮ್ಮನ್ನಾಳುವ ಸರ್ಕಾರ ಸಮುದಾಯಗಳನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಸಮಾಜದ ಅಭಿವೃದ್ಧಿಯಲ್ಲಿ ವಿಶ್ವಕರ್ಮ ಸಮುದಾಯದ ಕೊಡುಗೆ ಅಪಾರವಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸಗಳಿಗೂ ವಿಶ್ವಕರ್ಮ ಸಮುದಾಯಗಳ ಸಹಕಾರ ಬೇಕಾಗಿದೆ. ಆದ್ದರಿಂದ ಸಮುದಾಯದ ಸಂಘಟಿತರಾಗಬೇಕು. ಶಿಕ್ಷಣವನ್ನು ಜನರು ಕಲಿತು ಸಂವಿಧಾನದಲ್ಲಿ ಕೊಟ್ಟಿರುವ ನಮ್ಮ ಹಕ್ಕುಗಳನ್ನು ಪ್ರದರ್ಶಿಸಿ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಪಟ್ಟಣದ ಶಾಂತಿನಗರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಎಂಬತ್ತೊಂಬತ್ತರ ಸಾಲಿನ ಆಗಿನ ಪುರಸಭೆ ಅಧ್ಯಕ್ಷರಾಗಿದ್ದ ವೀರಭದ್ರಾಚಾರ್ಯವರು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿಗೆ ಜಾಗ ಗುರುತಿಸಿ ಮಂಜೂರು ಮಾಡಿಕೊಟ್ಟಿದ್ದರು. ಇದೀಗ ಆ ಸ್ಥಳ ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಸಂಘ ಸಮಿತಿಗಳಿಗೆ ಅಧ್ಯಕ್ಷರು ಬರುತ್ತಾರೆ, ಹೋಗುತ್ತಾರೆ. ಆದರೆ ಬರುವ ಎಲ್ಲ ಸಮುದಾಯದ ಅಭಿವೃದ್ಧಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕೆಂದು ತಿಳಿಸಿದರು. ತಹಸೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಸಮಾಜದಲ್ಲಿ ಕಾಯಕ ಮಾಡುವಂತಹ ಎಲ್ಲರೂ ಸಹ ವಿಶ್ವಕರ್ಮರೇ. ಸಮಾಜದ ಹೆಸರಿನಲ್ಲಿ ಸಮುದಾಯ ಭವನಗಳನ್ನು ನಿರ್ಮಿಸಿ ನಿರ್ಲಕ್ಷ್ಯ ಮಾಡುವ ಕೆಲಸ ಮಾಡಬೇಡಿ. ಎಲ್ಲರೂ ಒಗ್ಗಟ್ಟಿನಿಂದ ಸಮುದಾಯ ಅಭಿವೃದ್ಧಿಗೆ ಕೆಲಸ ಮಾಡಿ. ನಾನು ತಾಲೂಕಿನಲ್ಲಿ ಕೆಲಸ ಮಾಡುವ ದಿನಗಳಲ್ಲಿ ನ್ಯಾಯಯುತ, ಕಾನೂನುಬದ್ಧವಾಗಿ ಸಮುದಾಯದ ಯಾವುದೇ ಕೆಲಸ ತಂದರೂ ಮಾಡಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಮಾತನಾಡಿ, ತಾಲೂಕಿನಲ್ಲಿ ವಿಶ್ವಕರ್ಮ ಸಮುದಾಯದವರು ಹನ್ನೆರಡು ಸಾವಿರಕ್ಕೂ ಅಧಿಕ ಮಂದಿ ಇದ್ದರೂ ಸಹ ಕಾರ್ಯಕ್ರಮಕ್ಕೆ ಬೆರಳೆಣಿಕೆಗೆ ಮಂದಿ ಮಾತ್ರ ಬಂದಿದ್ದಾರೆ. ವಿಶ್ವಕರ್ಮ ಸಮುದಾಯದ ಜನರು ಸಂಘಟಿತರಾಗಬೇಕು. ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸುವ ಮುಂಚೂಣಿ ನಾಯಕರಾಗಿ ಬೆಂಬಲವಾಗಿ ನಿಲ್ಲುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಸದಸ್ಯ ಯಶವಂತ್, ಮುಖ್ಯಾಧಿಕಾರಿ Satish Kumar, engineer Chowdappa, sub inspector Dhanpal, ಮುಖಂಡರಾದ ಮುಳ್ಳೂರ್ ಸತೀಶ್, ಭಾಸ್ಕರ್ ಪತ್ರಿಕೆ ಪ್ರಧಾನ ಸಂಪಾದಕರಾದ ಭಾಸ್ಕರಾಚಾರ್, ಕನ್ನಡ ಸೋಮು, ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಶಿವಕುಮಾರ್, ಕಾರ್ಯದರ್ಶಿ ಕೆ ಶ್ರೀನಿವಾಸಾಚಾರ್, ಖಜಾಂಜಿ ಭಾಸ್ಕರಾಚಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಬಿ ಶ್ರೀನಿವಾಸ್, ನಿರ್ದೇಶಕರಾದ ಸಂಪತ್ ಚಾರ್, Anandachar, Mohanachar, D Nagaraj, Chandrachar, D K Krishnachar, Yogaraj, Swamachar, Sureshachar ಸೇರಿದಂತೆ ಹಲವಾರು ಇದ್ದರು.
ಪಂಚಮುಖ ವಿಶ್ವಕರ್ಮ, ಹಾಗೆ ದೇವತೆಗಳಿಗೆಲ್ಲ ಶಿಲ್ಪಿ ದೇವಶಿಲ್ಪಿ, ದೇವಶಿಲ್ಪಿ ವಿಶ್ವಕರ್ಮ ಪರಬ್ರಹ್ಮನಿಗೆ, ಹಾಗೆ ಪಂಚವೃತ್ತಿಗಳನ್ನು ಮಾಡ್ತಕ್ಕಂಥ ಋಷಿಮುನಿಗಳು ಮನುಬ್ರಹ್ಮ, ಮಯಬ್ರಹ್ಮ, ಸತ್ಯಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಕರ್ಮ ಬ್ರಹ್ಮರಿಗೆ ಪ್ರಣಾಮಗಳನ್ನು ಹೇಳ್ತಾ, ಇವತ್ತು ಶಾಂತಿನಗರ ಪಾಂಡವಪುರ ಟೌನ್ನಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಂಡಿ ಭಟ್ಟಳ್ಳಿ ಬಸವರಾಜರವರಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷನಾಗಿ ಹಾಗೂ ನನ್ನ ಎಲ್ಲ ಸಮಸ್ತ ವಿಶ್ವಕರ್ಮ ಸಮಾಜ ಬಾಂಧವರ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಅವರಿಗೆ ಮತ್ತೆ ಅವರ ಸಮಿತಿಯ ಎಲ್ಲ ಪದಾಧಿಕಾರಿ ವರ್ಗದವರಿಗೆ ನಾನು ಭಗವಾನ್ ವಿಶ್ವಕರ್ಮ ಜಗನ್ಮಾತೆ ತಾಯಿ ಕಾಳಿಕಾದೇವಿ ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ತಂದು ಕೊಡೋದ್ರ ಮುಖಾಂತರ ನಮ್ಮ ವಿಶ್ವಕರ್ಮ ಸಮಾಜವನ್ನ ಮುನ್ನಡೆಗೆ ತರುವಂತ ಕೆಲಸ ಆಗಬೇಕಾಗಿದೆ. ಬಹುಶಃ ಇವತ್ತು ನಾವು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರನ್ನ ಅವ್ರಿಗೂ ಸಹ ಇವತ್ತು, ಯಾಕಂದ್ರೆ ವಿಶ್ವಕರ್ಮ ಜಯಂತ್ಯೋತ್ಸವದ ದಿನದಂದೇ ಅವರು ಸಹ ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ಈ ದೇಶದ ಒಂದು ಹಿರಿಮೆ ಗರಿಮೆ. ಅವರು ಸಹ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರ ಪರವಾಗಿ ಹಾಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀ ಸಂತೋಷ್ ಕುಮಾರ್ ಅವರು, ತಹಸೀಲ್ದಾರ್ ಅವರು ಪಾಂಡವಪುರ ಅವರು ಸಹ ವೇದಿಕೆಯ ಮುಖಾಂತರ ಸ್ವಾಗತವನ್ನು ಕೋರ್ತಾ, ಹಾಗೆ ಶ್ರೀಯುತ ಸತೀಶ್ ಕುಮಾರ್ ಅವರು ಮುಖ್ಯಾಧಿಕಾರಿಗಳು ಪುರಸಭಾ ಪಾಂಡವಪುರ ಅವರು ಸಹ ಸ್ವಾಗತವನ್ನು ಕೋರ್ತಾ, ಶ್ರೀ ಕೆ ಸಿ ಧರ್ಮಪಾಲ್ ಸಾಹೇಬರು ಆರಕ್ಷಕ ನಿರೀಕ್ಷಕರು ಅವರು ಸಹ ಸ್ವಾಗತವನ್ನು ಕೋರ್ತಾ, ಶ್ರೀ ಎಚ್ ಆರ್ ವಿವೇಕಾನಂದರವರು ಆರಕ್ಷಕ ನಿರೀಕ್ಷಕರು ಪಾಂಡವಪುರ ಅವರು ಸಹ ಸ್ವಾಗತವನ್ನು ಕೋರ್ತಾ, ಶ್ರೀ ಎಚ್ ಮಂಜುನಾಥ್ ರವರು ಬಿಜೆಪಿ ಮುಖಂಡರು ಹಿರೇಮರಳಿ ಅವರು ಸಹ ಸ್ವಾಗತವನ್ನು ಕೋರ್ತಾ, ಶ್ರೀಮತಿ ಜ್ಯೋತಿ ಲಕ್ಷ್ಮೀರವರು ಅಧ್ಯಕ್ಷರು ಪುರಸಭಾ ಪಾಂಡವಪುರ, ಹಾಗೆ ಶ್ರೀಮತಿ ಶ್ರೀಯುತ ಅಶೋಕ್ ರವರು ಉಪಾಧ್ಯಕ್ಷರು ಪುರಸಭಾ ಪಾಂಡವಪುರ, ಶ್ರೀ ಚೌಡಪ್ಪರವರು ಇಂಜಿನಿಯರ್ ಪುರಸಭಾ ಪಾಂಡವಪುರ, ಶ್ರೀಯುತ ಸತೀಶ್ ಮುರಳೀರವರು ಸತೀಶ್ ಮಳ್ಳೂರವರು ಸಂಶೋಧಕರು ಕೊಡಗು, ಹಾಗೆ ಶ್ರೀ ಭಾಸ್ಕರಾಚಾರ್ಯರು ಪತ್ರಿಕಾ ಮಾಧ್ಯಮದ ಮಿತ್ರರು, ಹಾಗೆ ನನ್ನೊಂದಿಗೆ ಹಾಗೆ ಸನ್ಮಾನಿತರಾದ ಶ್ರೀ ರಾಮಕೃಷ್ಣಾಚಾರ್ಯವರು, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಮಿತ್ರರಿಗೂ ಹಾಗೆ ಆರಕ್ಷಕ ಮಿತ್ರರಿಗೂ ಸಹ ನನ್ನ ಹೃದಯಪೂರ್ವಕವಾದ ವಿಶ್ವಕರ್ಮ ಸಮಾಜದ ಜಯಂತ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಬಂಧುಗಳೇ, ಮಂಡಿ ಬೆಟ್ಟಳ್ಳಿ ಬಸವರಾಜರವರು ನಾನು ಬಹಳ ವರ್ಷಗಳಿಂದ ಒಂದು ನಿಕಟವಾದ ಸಂಬಂಧವನ್ನು ಇಟ್ಟುಕೊಂಡು ಎತ್ತರದಿಂದ ಎತ್ತರಯ್ಯ ಎಲ್ಲಿಂದ ಎಲ್ಲಿವರೆಗೆ ವಿಶ್ವಕರ್ಮ ಸಮಾಜ ಸಂಬಂಧಗಳನ್ನ ಗಟ್ಟಿ ಮಾಡ್ತಾ ಹೋಗ್ತದೆ ಅನ್ನೋದಕ್ಕೆ ಉದಾಹರಣೆ. ಯಾಕಂದ್ರೆ ಅದು ಕೇವಲ ಸಮಾಜದ ಸಂಘಟನೆಯನ್ನ ಮಾಡತಕ್ಕಂಥ ಒಂದು ಒಳ್ಳೆಯ ಉದ್ದೇಶವನ್ನ ಮಂಡಿ ಬೆಟ್ಟಳ್ಳಿ ಬಸವರಾಜ್ ಕೇವಲ ವ್ಯಕ್ತಿಯಾಗಿರ್ಲಿಲ್ಲ, ಒಬ್ಬ ಶಕ್ತಿಯಾಗಿದ್ರು. ವಿಶ್ವಕರ್ಮರಿಗೆ ನಮಗೆ ಯಾವುದೇ ಬಲ ಇಲ್ಲದೆ ಹೋದ್ರು ನಾವು ಧೈರ್ಯವಾಗಿ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಮುನ್ನುಗ್ಗ ಮುನ್ನುಗ್ಗೋದಕ್ಕೆ ನಾವು ಸಿದ್ಧರಾಗಿದ್ದೇವೆ. ಯಾಕಂದ್ರೆ ಇವತ್ತು ನಾವು ವಿಶ್ವಕರ್ಮ ಸಮಾಜ ಈ ರಾಜ್ಯದಲ್ಲಿ ನಲವತ್ತೈದು ಲಕ್ಷ ಇದ್ದೇವೆ, ಪಂಚವೃತ್ತಿಗಳನ್ನ ಮಾಡ್ತಾ ಇದ್ದೇವೆ. ಇವತ್ತು ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ಮೊದಲು ನಾವು ಒಂದಾಗ್ತಾ ಹೋಗ್ಬೇಕು. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಇಂತಹ ಒಂದು ಜಾಗದಲ್ಲಿ ಈ ಭಾಗದ ಶಾಸಕರನ್ನಾಗ್ಬೋದು, ಈ ಭಾಗದ ಸಚಿವರಾಗ್ಬೋದು, ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗಗಳನ್ನ ಯಾವಾಗಲೂ ನಾವು ಯಾವಾಗ ಅವರ ಜೊತೆಯಲ್ಲಿ ನಾವು ನಿಕಟವಾಗಿ ಸಂಪರ್ಕಗಳನ್ನ ಇಟ್ಕೊಳ್ತೀವೋ ಆಗ ನಾವು ಏನಾದ್ರೂ ಕೆಲಸಗಳನ್ನ ಮಾಡೋದಕ್ಕೆ ಒಂದು ಅವಕಾಶ ಸಿಗ್ತದೆ. ಯಾಕಂದ್ರೆ ಅಧಿಕಾರಿ ವರ್ಗಗಳನ್ನ ನಾವು ಕೇಳದೆ ಹೋದ್ರೆ ಅವ್ರು ಯಾರು ಏನು ಬಂದು ನಮ್ಮ ಮನೆ ಬಾಗಿಲು ಮಾಡ್ಕೊಡಲ್ಲ. ನಾವು ಹುಡ್ಕೊಂಡು ಹೋಗ್ಬೇಕು. ಹುಡ್ಕೊಂಡು ಹೋಗಿ ಯಾವ ಜಾಗದಲ್ಲಿ ಏನಿದೆ ಆ ಜಾಗದ ಮಾಹಿತಿ ಕೊಟ್ರೆ ಅವರು ಮಾಡ್ಕೊಡ್ತಾರೆ, ಮತ್ತೆ ಅವ್ರ ಶಾಸಕರ ಗಮನಕ್ಕೆ ತಂದು ಸಚಿವರ ಗಮನಕ್ಕೆ ತಂದು ನಮಗೆ ಕೆಲಸ ಮಾಡ್ಕೊಡೋದಕ್ಕೆ ಇದೊಂದು ನಿದರ್ಶನ. ಇವತ್ತೊಂದು ಚಿಕ್ಕದಾದ ಚೊಕ್ಕದಾದ ಒಂದು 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 ಮನೆಯನ್ನ ಕಟ್ಕೊಂಡಿದ್ದೀರಿ, ಅದು ವಿಶ್ವಕರ್ಮರ ಮನೆ.
ನಾವು ಇವತ್ತು ದೇಶಾದ್ಯಂತ ವಿಶ್ವಕರ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಹಾಗೆಯೇ ಪಾಂಡವಪುರ ಇದರಲ್ಲಿಯೂ ನಮ್ಮ ವಿಶ್ವಕರ್ಮ ಸಮಾಜದವರು ಇವತ್ತು ಕ್ಷೇಮಾಭಿವೃದ್ಧಿ ಸಮಿತಿಯವರು ಅವರ ಎಲ್ಲ ಸದಸ್ಯರುಗಳು ಕೂಡಿ ಇವತ್ತು ಪಾಂಡವಪುರದಲ್ಲಿ ಒಂದು ಭವನವನ್ನು ಉದ್ಘಾಟಿಸಿ ಇದು ಮಾಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಇನ್ನು ಬೆಂಗಳೂರಿನಲ್ಲಿ ಹಲವಾರು ಕಾರ್ಯಕ್ರಮಗಳು ಇದ್ರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದ ಬಂದು ಅವರ ನಾವು ವಿಶ್ವಕರ್ಮ ಸೇವಾ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರು. ಆದ್ರೂ ನಾವು ಇವತ್ತು ನೂರಾರು ಕಾರ್ಯಕ್ರಮಗಳಿದ್ದು ಆದರೂ ಕಾರ್ಯಕ್ರಮ ಬಿಟ್ಟು ಈ ಒಂದು ಸಭೆಗೆ ಬಂದಿದ್ದೀವಿ. ಅವರಿಗೆ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಈ ಸಭೆಯ ನಿರ್ವಹಿಸಿದ ನಮ್ಮ ಸ್ನೇಹಿತರಾದ ಬಸವರಾಜ್ ಅವರು, ಬಸವರಾಜ್ ಅವರ ಕರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮು ಸತೀಶ್ ಮುಳ್ಳವರು ಅವರು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಭಾಷಣ ಮಾಡಬೇಕಾಗಿತ್ತು. ಆದರೆ ನಮ್ಮ ಕರೆಗೆ ಹೋಗ್ಬಿಟ್ಟು ಇವತ್ತು ಪಾಂಡವಪುರದಲ್ಲಿ ವಿಶ್ವಕರ್ಮ ಜಯಂತಿ ಬಗ್ಗೆ ಅವರು ಹಿತವಚನ ನೀಡಬೇಕು ಅಂತ ಅವರು ಹಿರಿಯ ಸಂಶೋಧಕರು, ಪತ್ರಕರ್ತರು, ಸಾಹಿತಿಗಳು ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ವಿಶ್ವಕರ್ಮರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಇವತ್ತು ಕೊಡಗಿನಲ್ಲಿ ಪ್ರತಿಯೊಂದು ಶಾಲೆಗಳಲ್ಲೂ ವಿಶ್ವಕರ್ಮನ ಜಯ ಜಯಂತಿಯ ಉಚಿತವಾದ ಫೋಟೋಗಳನ್ನ ಕೊಟ್ಟಿದ್ದಾರೆ. ಅವರು ಅಂತ ದಾನಿಗಳು. ಆದ್ರೂ ವಿಶ್ವಕರ್ಮನ ಬಗ್ಗೆ ಇವತ್ತು ಪಾಂಡವಪುರದಲ್ಲಿ ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಹಿತವಚನ ತಿಳಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದ ತಿಳಿಸ್ತಾ, ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಎಷ್ಟೇ ಕಾರ್ಯಕ್ರಮ ಇದ್ರೂ ನಾನು ಪಾಂಡವಪುರಕ್ಕೆ ಬರ್ತೀನಿ, ನೀನು ಬಾರಪ್ಪ ಅಂತ ನಾನು ಐದು ಗಂಟೆಗೆ ಎದ್ದು ಅವರು ನಿನ್ನೆ ರಾತ್ರಿಯಲ್ಲಿ ಒಂದೂವರೆಯಲ್ಲಿ ಬಂದು ಮಲಗಿದ್ದು ಈಗ ಬರ್ತಿದ್ದಾರೆ. ಅವರು ತಮ್ಮ ವಿಶ್ವಕರ್ಮ ಸೇವಾ ಸಂಘ ಅಧ್ಯಕ್ಷರು ಹಾಗೂ ನಮಗೆ ಈ ಪಾಂಡವಪುರದ ಎಲ್ಲ ವಿಶ್ವಕರ್ಮ ಸೇವಾ ಸಮಿತಿಯ ಸದಸ್ಯರುಗಳಿಗೆಲ್ಲ ವಂದಿಸುತ್ತಾ, ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗಲ್ಲ, ಭಾಷಣ ಮಾಡ ಮಾಡಕ್ ಬರಲ್ಲ. ನಾವು ಪತ್ರಿಕೆಯವರು, ನಂದು ಒಂದು ಭಾಸ್ಕರ್ ಯೂಟ್ಯೂಬ್ ಅಂತ ಇದೆ. ವಿಶ್ವಕರ್ಮ ಜನಾಂಗದ ಬಗ್ಗೆ ಯೂಟ್ಯೂಬ್ ಪ್ರತ್ಯೇಕವಾಗಿ ಮಾಡ್ತಾ ಇದ್ದೀವಿ. ನಾವು ಆ, ಭಾಸ್ಕರ್ ಪತ್ರಿಕೆಯಲ್ಲಿ ಇಪ್ಪತ್ತೈದು ವರ್ಷಗಳಿಂದಲೂ ಸೇವೆಯನ್ನು ಮಾಡ್ತಾ ಇದ್ದೀವಿ. ವಿಶ್ವಕರ್ಮ ಸಮಾಜದ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿಯೂ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಹೋಗ್ಬೇಕು. ಅದಕ್ಕೋಸ್ಕರ ನಾವು ನಮ್ಮ ಸತೀಶ್ ಮುಳ್ಳೂರವರು, ಅವರು ಸಾಹಿತಿಗಳು, ಪತ್ರಕರ್ತರು, ಅವರು ಒಂದು ಯೂಟ್ಯೂಬ್ ಇದ್ದಾರೆ. ಅವರು ಸಮಾಜದ ಬಗ್ಗೆ ಚಿಂತನೆಯ ಬಗ್ಗೆ ನಮ್ಮ ವರದಿಯನ್ನ ಮಾಡ್ತಿದ್ದೀವಿ, ಅದನ್ನೆಲ್ಲ ಪ್ರಸಾರ ಮಾಡ್ತೀವಿ. ಅದನ್ನ ಪಾಂಡವಪುರ ಜನತೆ, ವಿಶ್ವಕರ್ಮ ಜನ ಜನತೆಗಳು ಅದನ್ನ ಹೋಗರ್ಸಿ ಅದಕ್ಕೆ ಬೆಂಬಲಿಸಬೇಕು ಅಂತ ಕೇಳ್ಕೊಂಡ ನಮ್ಮ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮ್ಮ ಶುಭಾಶಯವನ್ನು ತಿಳಿಸ್ತಾ, ಇವತ್ತು ಮೋದಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ದೇಶಾದ್ಯಂತ ಆಚರಿಸ್ತದೆ. ಇವತ್ತು ನಮ್ಮ ಮೋದಿಯವರು ನಮಗೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಮೋದಿ ಅಂತ ವಿಶ್ವಕರ್ಮ ಅಂತ ಒಂದು ಯೋಜನೆಯನ್ನು ಸ್ಥಾಪಿಸಿ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಜಮ್ಮು ಕಾಶ್ಮೀರದಿಂದ ಹಿಡಿದು ಕರ್ನಾಟಕದಿಂದ ಪಾಂಡವಪುರ ತಾಲೂಕುವರೆಗೂ ವಿಶ್ವಕರ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಅದನ್ನೊಂದು ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ದೇಶದಲ್ಲಿ ಇದು ಇತಿಹಾಸದಲ್ಲಿ ವಿಶ್ವಕರ್ಮನ ಇದು ಇತಿಹಾಸವನ್ನು ತಿಳಿಸ್ತಾ ಇದ್ದಾರೆ. ಹಂಗೆ ನಮ್ಮ ಈ ಶಿಲ್ಪಿಗಳು ರಾಜ್ಯಾದ್ಯಂತ ದೇಶಾದ್ಯಂತ ಇದ್ದಾರೆ. ನಮ್ಮ ರಾಮ ಮಂದಿರವನ್ನು ಕೆತ್ತಿದಂತ ಮೈಸೂರಿನ ಯೋಗಿರಾಜ್ ಅವರು ಇವತ್ತು ದೇಶಾದ್ಯಂತ ಪ್ರಚಾರ ವರ್ಲ್ಡ್ ಇತಿಹಾಸದಲ್ಲಿ ಅವರ ಹೆಸರನ್ನ ಅಳಿಸಿದರೆ ಅದಕ್ಕೆ ಕಾರಣಕರ್ತರಾದ ನಮ್ಮ ವಿಶ್ವಕರ್ಮ ಬಂಧುಗಳು ಅವರನ್ನು ಹೊಗಳಿ ಅವರನ್ನು ಸನ್ಮಾನಿಸಲಿಕ್ಕೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಇವತ್ತು ವಿಶ್ವಕರ್ಮ ಜಯಂತಿಯಿಂದ ಮೈಸೂರಲ್ಲಿದ್ದಾರೆ. ಅವರನ್ನು ಆಹ್ವಾನಿಸಿದ್ದು, ಅನಿವಾರ್ಯ ಬರಲಿಲ್ಲ. ಅವರಿಗೂ ಇದು ಅವರು ಶುಭಾಶಯ ಕೋರಿಸ್ತಾ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನನ್ನ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಪುರಸಭಾ ಸದಸ್ಯರು, ಬಿ ಅವರು, ನಮ್ಮ ತಹಸೀಲ್ದಾರ್, ತಹಸೀಲ್ದಾರ್ ಮಂಡ್ಯದಲ್ಲಿ ಮೀಟಿಂಗ್ ಅಲ್ಲಿದ್ದರು. ಆ ಮೀಟಿಂಗ್ ಅನ್ನು ಮುಗಿಸ್ಕೊಂಡು ನಿಮ್ಮ ಉದ್ಘಾಟನೆಗೆ ಬರ್ತೀನಪ್ಪ ಅಂದ್ರು. ಅವ್ರು ಬಂದು ಅವ್ರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅವ್ರಿಗೂ ತಿಳಿಸ್ತಾ ನಮ್ಮ ಪಾಂಡವಪುರ ಎಲ್ಲ ಅಧಿಕಾರಿ ವರ್ಗದವರಿಗೆ ಶುಭಾಶಯ ಕೋರಿಸ್ತಾ ಈ ಈ ಯಶಸ್ವಿಯಾದ ನಮ್ಮ ಬಸವರಾಜ್ ಅವರ ಕಮಿಟಿಯವರಿಗೆ, ಈ ಕಾರ್ಯಕ್ರಮವನ್ನು ರೂಪಿಸಿದವರಿಗೆ ಎಲ್ಲರಿಗೂ ಒಂದು ಮಾತು ಮುಗಿಸ್ತೇನೆ. ಜೈ ವಿಶ್ವಕರ್ಮ.
ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತಹ ಶ್ರೀಯುತ ಭಾಸ್ಕರಾಚಾರ್ಯ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಪಿ ಎಸ್ ಶ್ರೀಯುತ ಧರ್ಮಪಾಲ ಅವರು ಮಾತಾಡಬೇಕಂತ ಮನವಿ ಮಾಡ್ತಾರೆ.
ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ರಿಜಿಸ್ಟರ್ ಬೆಂಗಳೂರು. ಈ ಸಂಘವು ಐದು ವರ್ಷ ಮುಗಿಸಿರುವ ಈ ಸಂದರ್ಭದಲ್ಲಿ ಐದನೇ ವಾರ್ಷಿಕೋತ್ಸವ ಹಾಗೂ ರಾಜ್ಯ ಮಟ್ಟದ ಬೃಹತ್ ವಿಶ್ವಕರ್ಮ ಸಮಾವೇಶ ಹಾಗೂ ವಿಶ್ವಕರ್ಮರ ಪಂಚವೃತ್ತಿಗಳಾದ ಕಾಷ್ಟಶಿಲ್ಪ ಮರ, ಲೋಹಶಿಲ್ಪ ಕಬ್ಬಿಣ, ಶಿಲಾಶಿಲ್ಪ ಕಲ್ಲಿನ ಕೆತ್ತನೆ, ಎರಕಶಿಲ್ಪ ಕಂಚು, ಸ್ವರ್ಣಶಿಲ್ಪ ಚಿನ್ನ ಬೆಳ್ಳಿ ಪಂಚವೃತ್ತಿಗಳಲ್ಲಿ ಸಾಧನೆಗೈದಿರುವ ಐದು ಪುರುಷ ಸಾಧಕರನ್ನು ಗುರುತಿಸಿ ಅವರಿಗೆ ಕರ್ನಾಟಕ ವಿಶ್ವಕರ್ಮ ಕಲಾ ಕೌಸ್ತುಭ ಪ್ರಶಸ್ತಿ ಪುರಸ್ಕಾರ ನೀಡುವ ಮೂಲಕ ತಲಾ ಹತ್ತು ಸಾವಿರ ನಗದು ಸ್ಮರಣಿಕೆ ಫಲಕ ಹಾಗೂ ಪ್ರಶಸ್ತಿ ಪತ್ರ ಪುರಸ್ಕಾರ ಸಮಾರಂಭವು ನವೆಂಬರ್ ತಿಂಗಳಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗುವುದು. ದಿನಾಂಕ ನಿಗದಿಪಡಿಸಿರುವುದಿಲ್ಲ ಕಾರಣ ಮುಖ್ಯಮಂತ್ರಿಗಳ ಅಪ್ಪಣೆ ಮೇರೆಗೆ ದಿನಾಂಕ ನಿಗದಿಪಡಿಸಲಾಗುವುದು ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಪರಮೇಶ್ವರಾಚಾರ್ ಹೊಸದುರ್ಗ ತಿಳಿಸಿದ್ದಾರೆ. ಅವರು ನಗರದ ಎಸ್ಸಿ ರಸ್ತೆಯ ರಾಮಕೃಷ್ಣ ಹೋಟೆಲ್ನಲ್ಲಿ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ನಡೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಉಪಾಧ್ಯಕ್ಷರಾದ ಕೆಟಿ ಜಯಣ್ಣ ಮಾತನಾಡುತ್ತಾ, ಇದೇ ಸಂದರ್ಭದಲ್ಲಿ ಕಲೆ, ಸಾಹಿತ್ಯ, ಶಿಕ್ಷಣ, ಕಾನೂನು, ಚಿತ್ರರಂಗ ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಅಮೋಘ ಸಾಧನೆಗೈದಿರುವ ಐದು ಮಹಿಳಾ ಸಾಧಕಿಯರಿಗೆ ಗುರುತಿಸಿ ವಿಶ್ವಕರ್ಮ ಕಲಾಸಿಂಧು, ವಿಶ್ವಕರ್ಮ ಸಾಹಿತ್ಯ ಸೌರಭ, ವಿಶ್ವಕರ್ಮ ಕಲಾ ಕೌಸ್ತುಭ, ವಿಶ್ವಕರ್ಮ ಕಲಾಶ್ರೀ ತಲಾ ಐದು ಸಾವಿರ ನಗದು ಸ್ಮರಣಿಕೆ ಫಲಕ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು. ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಸಮಿತಿ ಕುಶಲಕರ್ಮಿಗಳ ವಿಭಾಗ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಚಳ್ಳಕೆರೆ ಆರ್ ಪ್ರಸನ್ನಕುಮಾರ್ ರವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಐದನೇ ವಾರ್ಷಿಕ ವಾರ್ಷಿಕೋತ್ಸವ ಹಾಗೂ ರಾಜ್ಯಮಟ್ಟದ ಬೃಹತ್ ವಿಶ್ವಕರ್ಮ ಸಮಾವೇಶಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಇತರೆ ಸಚಿವರನ್ನು ಆಹ್ವಾನಿಸಿ ವಿಶ್ವಕರ್ಮ ಜನಾಂಗದ ಸಾಧಕ ಬಾಧಕಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡುವ ಮೂಲಕ ವಿಶ್ವಕರ್ಮ ಸಮಾಜದ ಸದಾ ನಿಮ್ಮ ಜೊತೆ ಇರುತ್ತದೆ ಎಂದು ದೃಢಪಡಿಸಿದರು. ಈ ಸಭೆಯಲ್ಲಿ ಪತ್ರಕರ್ತರು, ಲೇಖಕರು, ಹವ್ಯಾಸಿ ಸಾಹಿತಿಗಳಾದ ಸತೀಶ್ ಮುಳ್ಳೂರವರು ಅವರ ಈ ಸಭೆಯ ನೇತೃತ್ವದಲ್ಲಿ ಉಪಾಧ್ಯಕ್ಷರಾದ ಪ್ರಕಾಶಾಚಾರ್, ಸುಣ್ಣದಳ್ಳಿ ಸುರೇಶ್, ತ್ಯಾಗರಾಜಾಚಾರ್, ಶಿಲ್ಪಿ ಕಡೂರು, ರಾಜ್ಯ ಕೋಶಾಧ್ಯಕ್ಷರಾದ ಕೆವಿ ದೇವೇಂದ್ರಾಚಾರ್ ಚಿಕ್ಕಲಸಂದ್ರ ಬೆಂಗಳೂರು ಹಾಗೂ ರಾಜ್ಯ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷರಾದ ಮೌನೇಶ್ವರಿ ಬಡಿಗೇರ್ ಹೂವಿನ ಹಡಗಲಿ, ಶ್ರೀಮತಿ ಶುಭಾ ವಿಶ್ವಕರ್ಮ ಹಾಗೂ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಶ್ರೀ ದೇವೇಂದ್ರಾಚಾರ್ಯ ಕೆ ವಿ ಇವರನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ನೇಮಕ ಮಾಡಲಾಗಿದೆ ಅಂತ ತಿಳಿಸಲು ಹರ್ಷಿಸುತ್ತೇವೆ. ಹ್ಮ್ ಹಾಕ್ರಿ ಪ್ರಕಾಶ್ ಅವರು. ಪ್ರಕಾಶ್ ಇಲ್ಲಿ ಇಲ್ಲಿ ಅವ್ರಿಗೆ
ಅವ್ರಿಗೆ ಕೊಟ್ಟಿರ್ಲಿಲ್ವಾ?
ಈಗ ನಾವೆಲ್ಲ ಇಲ್ಲೇ
ಚಪ್ಪಾಳೆ ಮೂಲಕ ಸ್ವಾಗತ.
ಕಾಣಲ್ಲ.
ಘೋಷಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯಾಗಿ
ಅನುಪಸ್ಥಿತಿಯಲ್ಲಿ, ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ.
ಈ ಪೂರ್ವಸಭೆಯನ್ನು ಇಲ್ಲಿ ಕರೆಯಲಾಗಿದೆ. ಇದರ ಅಧ್ಯಕ್ಷೆಯನ್ನು ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕನ್ನಡ ಸೋಮೂರವರು ವಹಿಸಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣದಿಂದ ಅವರು ಇವತ್ತು ಬರೋಕ್ಕಾಗಿಲ್ಲ. ಅದರಿಂದ ಅವರ ಪರವಾಗಿ ಉಪಾಧ್ಯಕ್ಷರಾದ ಶ್ರೀಯುತ ಜಯಣ್ಣಾಚಾರ್ ಅವರು ವಹಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ತಮ್ಮಲ್ಲಿ ಅವರಲ್ಲಿ ಮನವಿ. ನಾವು ಅವರನ್ನು ಈ ಸಭೆಗೆ ಆಹ್ವಾನಿಸಿದ್ದೇವೆ. ಈ ಸಮಾರಂಭಕ್ಕೆ ಸತೀಶ್ ಮಂಗಳೂರು ಮಂಗಳೂರು ಪತ್ರಕರ್ತರು, ಲೇಖಕರು, ಬೆಂಗಳೂರು, ಶುಭ ವಿಶ್ವಕರ್ಮ ಭಾಸ್ಕರ್ ಪತ್ರಿಕೆಯ ನಿರೂಪಕಿ, ಪೂರ್ಣಿಮಾ ಚಲನಚಿತ್ರ ಕಲಾವಿದರು, ತೇಜಸ್ವಿನಿ ಭುವನೇಶ್ವರಿ ಬಡಿಗೇರ್ ಹೂವಿನ ಹಡಗಲಿ, ತ್ಯಾಗರಾಜ್ ಚಿಕ್ಕನಲ್ಲೂರು.
ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಸಂಘಟನೆಯ ಐದು ವರ್ಷ ತುಂಬಿರತಕ್ಕಂಥ ಈ ಸಂಭ್ರಮಾಚರಣೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಮತ್ತು ಪಂಚಕಸಬು ಮಾಡ್ತಕ್ಕಂಥ ಪರಿಣಿತರಿಗೆ ಐದು ಜನರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ, ಈ ನಾಡಿನ ದೊರೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಈ ನಾಡಿನ ವಿಶ್ವಕರ್ಮದ ಸಮಾಜದ ಸಮಾಜದ ಎಲ್ಲ ಬಾಂಧವರು ಭಾಗವಹಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಎರಡು ಡಿ ಸಿ ಎಂ ಎರಡು ಹೇಳ್ರಿ.
ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹೆಸರಾಂತ ಶಿಲ್ಪಿಗಳು, ಸಮಾಜದ ಮುಖಂಡರು, ಪಂಚಕಸಬಿನ ಪರಿಣಿತಿ ಹೊಂದಿರತಕ್ಕಂಥ ಸಮಾಜದ ಬಂಧುಗಳು, ಸಮಾಜದ ಹಿತಚಿಂತಕರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕಾಗಿ ಇವತ್ತು ಸಭೆ ಕರೆದಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಈ ಸಭೆಗೆ ನಾನು ಕೂಡ ಭಾಗವಹಿಸಿ ನಮ್ಮ ಕನ್ನಡ ಸೋಮವರು, ಪರಮೇಶ್ವರ್ ಅವರು ಎಲ್ಲ ನನಗೆ ಈ ಸಭೆ ಬರ್ತಕ್ಕಂಥ ಆಹ್ವಾನ ಕೊಟ್ಟರು. ನಾನು ಬಂದು ಈ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ಕೋರ್ತಾ ನಾನು ಪ್ರಸನ್ನ ಕುಮಾರ್, ಅಖಿಲ ಭಾರತ ವಿಶ್ವಕರ್ಮ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಕುಶಲಕರ್ಮಿ ವಿಭಾಗದ ರಾಜ್ಯಾಧ್ಯಕ್ಷರು. ನಮಸ್ಕಾರ.